ಆದರೆ ಆರಂಭಿಕ ಹಂತದ ಈ ಸ್ತ್ರೀವಾದಿ ವಿಮರ್ಶೆಯು ಪುರುಷರು ಮಾತ್ರವೇ ಪಿತೃಪ್ರಧಾನತೆಯ ಸ್ಥಿರ ಮಾದರಿಗಳನ್ನು ಮತ್ತು ಪುರುಷ ಅಧಿಕಾರವನ್ನು ಅಭಿವ್ಯಕ್ತಿಸುತ್ತಾರೆ ಎಂದು ನೋಡಿತ್ತು. ಮಹಿಳಾ ಸಾಹಿತ್ಯವೂ ಕೂಡ ಪಿತೃಪ್ರಧಾನತೆಯ ಚಿಂತನೆಗಳನ್ನೇ ಸಮರ್ಥಿಸಿ, ಸ್ಥಿರೀಕರಿಸಿ ಅಭಿವ್ಯಕ್ತಿಸುತ್ತದೆ ಎಂಬುದನ್ನು ಗಮನಿಸಲಾರದೆ ಹೋಗಿತ್ತು. ಪಿತೃಪ್ರಧಾನ ತರಬೇತಿಯ ಸಾಮಾಜೀಕರಣಕ್ಕೆ ಪುರುಷರು ಮತ್ತು ಮಹಿಳೆಯರು ಏಕಪ್ರಕಾರವಾಗಿ ಒಳಗಾಗುತ್ತಾರೆ. ಪುರುಷರು ಅಧಿಕಾರ ಸ್ಥಾನದಲ್ಲಿ ಮತ್ತು ಮಹಿಳೆಯರು ಅಧೀನ ಸ್ಥಾನದಲ್ಲಿ ಇರಬೇಕು ಎಂಬ ಪಾಠವನ್ನು ಇಬ್ಬರು ಸಮಾನವಾಗಿಯೇ ಕಲಿತು ಒಪ್ಪಿಕೊಂಡಿರುತ್ತಾರೆ ಮತ್ತು ತಮ್ಮ ತಮ್ಮ ಸ್ಥಾನಗಳಿಗೆ ಬದ್ಧರಾಗಿ ಇರಬೇಕು ಎಂಬ ಶಿಸ್ತನ್ನು ಪರಿಪಾಲಿಸುತ್ತಾರೆ. ಅದು ದಿನನಿತ್ಯದ ಬದುಕಿಗಾದರೂ ಸರಿಯೇ ಅಥವಾ ಬೌದ್ಧಿಕ ಹಾಗೂ ಕಲಾತ್ಮಕ ಅಭಿವ್ಯಕ್ತಿಗಾದರೂ ಸರಿಯೇ, ಇದೇ ಶಿಸ್ತು ಅವರನ್ನು ಹಿಂಬಾಲಿಸಿ ಬರುತ್ತದೆ. ಇದೇನೇ ಇದ್ದರೂ 1960-70ರ ದಶಕದ ಸ್ತ್ರೀವಾದಿ ವಿಮರ್ಶೆ ಮತ್ತು ಸಿದ್ಧಾಂತವು ಸಾಹಿತ್ಯ ಹಾಗೂ ಸಂಸ್ಕೃತಿ ವಿಶ್ಲೇಷಣೆಗಳಲ್ಲಿ ಬಳಕೆಗೊಳ್ಳುವ ಒಂದು ವಿಶೇಷ ವಿಮರ್ಶಾ ಪ್ರಕಾರವೆನಿಸಿ ನೆಲೆಯೂರಿದ್ದಂತೂ ಹೌದು. ಮಹಿಳಾ ಹಕ್ಕುಗಳಿಗಾಗಿ ನಡೆಯುತ್ತಿದ್ದ ರಾಜಕೀಯ ಚಳುವಳಿಗಳ ಒಳಗಿನಿಂದಲೇ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆಯು ಹುಟ್ಟಿದ್ದು ಎಂಬುದಂತೂ ಹೌದು. ಹಾಗಾಗಿಯೇ ಮಹಿಳಾ ಅಧ್ಯಯನಗಳನ್ನು ಶೈಕ್ಷಣಿಕ ಚಳವಳಿ ಎಂದು ಕರೆದದ್ದು. ಸಾಹಿತ್ಯದ ಪ್ರಧಾನ ಧಾರೆಯ ಅಧ್ಯಯನದಲ್ಲಿಯೂ ಸಾಹಿತ್ಯ ಕೃತಿಯೊಂದನ್ನು ಅನ್ಯ ಜ್ಞಾನಶಿಸ್ತುಗಳ ವಿವಿಧ ಆಯಾಮಗಳೊಂದಿಗೆ ಇಟ್ಟು ಕೃತಿಯ ಆಶಯವನ್ನು ಗ್ರಹಿಸುವ ವಿಮರ್ಶಾ ವಿಧಾನವು ರೂಢಿಯಲ್ಲಿದೆ. ಆದರೆ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆಯು ತನ್ನದೇ ಆದ ರಾಜಕಾರಣದ ಗುರಿಯಿಂದ ಸಾಹಿತ್ಯ ಕೃತಿಯನ್ನು ಅಭ್ಯಾಸ ಮಾಡುತ್ತದೆ. ಮಹಿಳಾ ಹಕ್ಕುಗಳಿಗಾಗಿ ನಡೆಯುತ್ತಿದ್ದ ಚಳುವಳಿಗಳ ಆಯಾಮಗಳನ್ನು ವಿಸ್ತರಿಸಬಹುದಾದ ಸುಳುಹುಗಳಿಗಾಗಿ ಎಲ್ಲ ಜ್ಞಾನಶಿಸ್ತುಗಳನ್ನು ಅಧ್ಯಯನ ಮಾಡಲಾಗುತ್ತದೆ. ಈ ಮಾದರಿಯಲ್ಲಿಯೇ ಸಾಹಿತ್ಯ ಕೃತಿಯ ಅಧ್ಯಯನವೂ ನಡೆಯುತ್ತಾ ಬಂದದ್ದು. ಇಂತಹ ಸ್ತ್ರೀವಾದಿ ವಿಮರ್ಶೆಗಳು ಪ್ರಕಟಗೊಳ್ಳಲು ತೊಡಗಿದ ಆರಂಭದಲ್ಲಿ ಕಾಣುತ್ತಿದ್ದ ಲಕ್ಷಣಗಳು ಮಹಿಳೆಯರ ಸಾಮಾಜಿಕ ಬದುಕುಗಳಲ್ಲಿ ಇದ್ದ ಹಿಂಜರಿಕೆಯ ಸ್ವಭಾವವನ್ನೇ ಹೋಲುತ್ತಿದ್ದವು.
ಉದಾಹರಣೆಗೆ, ತಮ್ಮ ಮನದಾಳದಲ್ಲಿ ಮೂಡುತ್ತಿದ್ದ ತೀರ್ಮಾನಗಳ ಬಗ್ಗೆ ನಂಬಿಕೆ, ವಿಶ್ವಾಸಗಳು ಇದ್ದವಾದರೂ ಅವುಗಳನ್ನು ಅಭಿವ್ಯಕ್ತಿಸುವಲ್ಲಿ ಆ ವಿಶ್ವಾಸವು ಇಲ್ಲವಾಗುತ್ತಿತ್ತು. ಇಂತಹ ತೀರ್ಪುಗಳನ್ನು ಹೇಳುವುದು ಹೆಣ್ಣು ಗುಣಕ್ಕೆ ತಕ್ಕುದಲ್ಲವೇನೋ ಎಂಬ ಅನುಮಾನವೇ ಹೆಚ್ಚಾಗಿದ್ದು, ತಮ್ಮದೇ ತೀರ್ಮಾನದ ಬಗ್ಗೆ ತಮಗೇ ಬದ್ಧತೆ ಇಲ್ಲದ ಮನಸ್ಥಿತಿಯಲ್ಲಿ ಇರುತ್ತಿದ್ದರು. ಸಾಹಿತ್ಯ ವಲಯದಲ್ಲಿ ನಡೆಯುತ್ತಿದ್ದ ಚರ್ಚೆ ವಿಮರ್ಶೆಗಳಲ್ಲಿ ಮಹಿಳೆಯರು ಪ್ರವೇಶ ಪಡೆದದ್ದೂ ಕೂಡ ವಿಶೇಷ ಪ್ರಯತ್ನದಿಂದಲೇ. 18ನೇ ಶತಮಾನದ ಮಧ್ಯಭಾಗದಲ್ಲಿ ಇಂಗ್ಲೆಂಡಿನ ಮೇಲುವರ್ಗದ ಕೆಲವು ಶಿಕ್ಷಿತ ಮಹಿಳೆಯರು ಆಗೀಗ ಸೇರಿ ಸಾಹಿತ್ಯ ಚರ್ಚೆಗಳನ್ನು ನಡೆಸುತ್ತಿದ್ದರು. ಅವರು ಈ ಚರ್ಚೆಗಳಿಗೆ ಪುರುಷರನ್ನು ಆಹ್ವಾನಿಸುತ್ತಿದ್ದರು. ತಮ್ಮ ಈ ಗುಂಪನ್ನು ಅವರು ಬ್ಲೂ ಸ್ಟಾಕಿಂಗ್ ಸರ್ಕಲ್ ಎನ್ನುತ್ತಿದ್ದರು. ಈ ಸರ್ಕಲ್ಲುಗಳಲ್ಲಿ ನಡೆಯುತ್ತಿದ್ದ ಸಾಹಿತ್ಯ ಚರ್ಚೆ ವಿಮರ್ಶೆಗಳ ಮೂಲಕವೇ ಕ್ರಮೇಣವಾಗಿ ಮಹಿಳೆಯರು ಸಾಹಿತ್ಯ ವಲಯದ ವಿಮರ್ಶೆಗಳಲ್ಲಿ ಔಪಚಾರಿಕ ಪ್ರವೇಶವನ್ನು ಪಡೆಯುವಂತಾಯಿತು. 19ನೇ ಶತಮಾನದ ವೇಳೆಗೆ ಸ್ತ್ರೀವಾದಿ ಚಳುವಳಿಗಳು ಮಹಿಳೆಯರಿಗೆ ಶಿಕ್ಷಣ ವಲಯ, ವೃತ್ತಿಗಳ ವಲಯ, ರಾಜಕೀಯ ವಲಯ ಹಾಗೂ ಸಾಂಸ್ಥಿಕ ರಚನೆಗಳಲ್ಲಿ ಸಮಾನ ಅವಕಾಶಗಳು ಬೇಕೆಂದು ಒತ್ತಾಯಿಸುವುದು ಆರಂಭವಾಗಿತ್ತು. ಇದಕ್ಕೆ ಪೂರಕವೆಂಬಂತೆ ಸಾಹಿತ್ಯದ ಓದು ವಲಯದಲ್ಲಿ ಮಹಿಳೆಯರ ಸಂಖ್ಯೆಯೂ ಏರುತ್ತಿತ್ತು. ಅವರು ನಡೆಸುತ್ತಿದ್ದ ಸಾಹಿತ್ಯ ಸಂವಾದಗಳಲ್ಲಿ ಲಿಂಗತ್ವ ಎಂಬುದಕ್ಕೂ ಸಾಹಿತ್ಯ ಪ್ರಕಾರಗಳಿಗೂ ಏರ್ಪಡುವ ಸಂಬಂಧಗಳನ್ನು ಕುರಿತು ಚರ್ಚೆಗಳು ಬಂದವು. ಮಹಿಳೆಯರು ಹೆಚ್ಚಾಗಿ ಕತೆ ಕಾದಂಬರಿಗಳನ್ನೇ ಬರೆಯುತ್ತಾರೆ ಎಂಬುದನ್ನೇ ಹಿಡಿದು ಆ ಸಾಹಿತ್ಯ ಪ್ರಕಾರವನ್ನು ಜನಪ್ರಿಯ ಎಂದು ಪಟ್ಟಿ ಮಾಡಿ ಮೂಲೆ ಗುಂಪಾಗಿಸುವ ರಾಜಕಾರಣವನ್ನು ಗುರುತಿಸಲಾಯಿತು. ಜೇನ್ ಆಸ್ಟಿನ್ರಂತಹ ಲೇಖಕಿಯರು ಮಹಿಳಾ ಬರಹಗಳನ್ನು ಸಮರ್ಥಿಸಿಕೊಂಡು ಬರೆದರು. ಮಾನವ ಗುಣಸ್ವಭಾವಗಳನ್ನು ಹೆಚ್ಚು ಸ್ಪಷ್ಟವಾಗಿ ತಿಳಿಯಲು ಕತೆ ಕಾದಂಬರಿಗಳು ಹೆಚ್ಚು ಸೂಕ್ತ ಎಂದು ವಾದಿಸಿದರು. ಇದನ್ನು ಮಹಿಳೆಯರು ಸಾಹಿತ್ಯದ ಬಗ್ಗೆ ಹಿಂಜರಿಕೆಯನ್ನು ತೊರೆದು ಮಾತನಾಡಲು ತೊಡಗಿದ ಮೊದಲ ಹಂತ ಎನ್ನಬಹುದು. ನಂತರದ ಶತಮಾನದಲ್ಲಿ ವರ್ಜೀನಿಯಾ ವೂಲ್ಫ್ ಎಂಬ ಲೇಖಕಿಯು ಮಹಿಳೆಯರು ಕತೆ ಕಾದಂಬರಿಗಳನ್ನು ಬರೆಯಲು ಏಕೆ ಆಯ್ಕೆ ಮಾಡುತ್ತಾರೆ ಎಂಬುದಕ್ಕೆ ಭಿನ್ನ ಬಗೆಯ ಸಮರ್ಥನೆಯನ್ನು ನೀಡಿದರು.
ವರ್ಜೀನಿಯಾ ವೂಲ್ಫ್ ಅವರು ತಮ್ಮ ಕೃತಿಯಾದ A Room of Her Own ಎಂಬ ಕೃತಿಯಲ್ಲಿ ಮಹಿಳೆಗೆ ಈ ಸಮಾಜದಲ್ಲಿ ಖಾಸಗಿತನದ ಅವಕಾಶವೇ ಲಭ್ಯವಾಗುವುದಿಲ್ಲ, ಅವಳದು ಎಂಬ ಸಮಯವಾಗಲಿ ಜಾಗವಾಗಲಿ ಅವಳಿಗೆ ಒಂದು ಕ್ಷಣಕ್ಕೂ ಸಿಗುವುದಿಲ್ಲ. ಹೀಗಿರುವಾಗ ಅವಳು ತನ್ನ ಅಂತರಂಗದ ಭಾವನೆಗಳನ್ನು ಅಭಿವ್ಯಕ್ತಿಸುವುದಾದರೂ ಹೇಗೆ ಎಂದು ಪ್ರಶ್ನಿಸುತ್ತಾರೆ. ಅಲ್ಲದೆ ಪುರುಷರು ಬರೆವ ಕತೆ ಕಾದಂಬರಿಗಳಲ್ಲಿ ಕಾಣುವ ಹೆಣ್ಣಿಗೂ ಮಹಿಳೆಯರು ಬರೆವ ಕತೆ ಕಾದಂಬರಿಗಳಲ್ಲಿ ಕಾಣುವ ಹೆಣ್ಣಿಗೂ ಇರುವ ವಿಚಿತ್ರವಾದ ವ್ಯತ್ಯಾಸಗಳನ್ನು ಗುರುತಿಸಲು ಕೂಡ ಹೇಳುತ್ತಾಳೆ. ಪುರುಷರು ಬರೆವ ಕಾವ್ಯದ ಉದ್ದಕ್ಕೂ ಮಹಿಳೆಯು ಹರಡಿಕೊಂಡಿರುತ್ತಾಳೆ ನಿಜ, ಆದರೆ ಅವರು ಬರೆಯುವ ಚರಿತ್ರೆಯ ಯಾವ ಎಳೆಯಲ್ಲಿಯೂ ಅವಳು ಕಾಣದೆಯೇ ಹೋಗುತ್ತಾಳೆ. She pervades poetry from cover to cover. She is all but absent from history. 1960ರ ನಂತರದ ಎರಡನೆಯ ಅಲೆಯ ಸ್ತ್ರೀವಾದಿ ವಿಮರ್ಶೆಯು ವರ್ಜೀನಿಯಾ ವೂಲ್ಫಳನ್ನು ಅನುಸರಿಸಿ ಸಾಹಿತ್ಯ ಚರಿತ್ರೆಯಲ್ಲಿ ಮಹಿಳೆಯರ ಸ್ಥಾನ ಎಂಬ ವಿಷಯದತ್ತ ಹೆಚ್ಚು ಗಮನಹರಿಸಿತು. ಸ್ತ್ರೀವಾದಿ ಸಾಹಿತ್ಯ ಅಧ್ಯಯನಕಾರರು ತಮ್ಮ ವಿಮರ್ಶಾ ವಿಧಾನಗಳಲ್ಲಿ ಹೆಣ್ಣು ಪ್ರಧಾನತೆ ಅಥವಾ ಹೆಣ್ಣು ಶ್ರೇಷ್ಠತೆಯನ್ನು ಕೇಂದ್ರಕ್ಕೆ ತಂದುಕೊಂಡರು. ಬರವಣಿಗೆ, ಸಂಸ್ಕೃತಿ ಹಾಗೂ ಸಮಾಜಗಳಲ್ಲಿ ಕಾಣುವ ಲಿಂಗತ್ವ ಭಿನ್ನತೆಗಳನ್ನು ಪ್ರಧಾನವಾಗಿಸಿಕೊಂಡರು. ಅಂದರೆ ಸಾಹಿತ್ಯದಲ್ಲಿ ಹೆಣ್ಣು ಗಂಡು ಎಂಬ ಜೈವಿಕ ಚಹರೆಗಳು ಸ್ತ್ರೀ ಪುರುಷ ಎಂಬ ಸಾಮಾಜಿಕ ಚಹರೆಗಳೆನಿಸಿ ನಿಲ್ಲುವುದನ್ನು ವಿಮರ್ಶೆಯ ಆಧಾರ ಸಂಗತಿಯಾಗಿ ಪರಿಗಣಿಸಿದರು. ಅಂತೂ 1960ರ ದಶಕದ ಕೊನೆಯ ವೇಳೆಗೆ ಸಾಹಿತ್ಯ ಕೃತಿಗಳನ್ನು ಶೋಧಿಸುವ ಒಂದು ಪ್ರತ್ಯೇಕ ವಲಯವೇ ಆಗಿ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆಯು ಸ್ಪಷ್ಟವಾಗಿ ಆಕಾರ ತಳೆಯಿತು. ಸ್ತ್ರೀವಾದಿ ವಿಮರ್ಶೆಯು ಹೀಗೆ ಆಕಾರ ತಳೆಯುವ ಹಿನ್ನೆಲೆಗೆ ಜಾಗತಿಕವಾದ ಕೆಲವು ಕಾರಣಗಳು ಕೂಡ ಒದಗಿದ್ದವು. 1. ಸಮಕಾಲೀನ ಮಹಿಳಾ ಚಳುವಳಿಗಳು. 2. ನಾಗರಿಕ ಹಕ್ಕುಗಳಿಗಾಗಿ ಅಮೆರಿಕ ಸಂಯುಕ್ತ ಸಂಸ್ಥಾನಗಳಲ್ಲಿ ನಡೆಯುತ್ತಿದ್ದ ಹೋರಾಟಗಳು ಈ ಅವಧಿಯಲ್ಲಿ ವಿಶೇಷವಾಗಿ ತೀವ್ರಗೊಂಡದ್ದು.
3. ಫ್ರಾನ್ಸ್ನಲ್ಲಿ ಬುದ್ಧಿಜೀವಿಗಳು, ವಿದ್ಯಾರ್ಥಿಗಳು ಹಾಗೂ ದುಡಿಯುವ ವರ್ಗಗಳವರು ಅಣ್ವಸ್ತ್ರ ನಿರಾಕರಣೆಯ ಕ್ಯಾಂಪೇನ್ ನಡೆಸಿ ಅಂದಿನ ಅಧ್ಯಕ್ಷ ಡಿಗಾಲೆ ಸರ್ಕಾರವನ್ನು ಉರುಳಿಸಿದ್ದು. 4. ಬ್ರಿಟನ್ನಲ್ಲಿ ಮಾರ್ಕ್ಸ್ವಾದ ಮತ್ತು ಕಾರ್ಮಿಕ ಒಕ್ಕೂಟಗಳು ಪುನರುತ್ಥಾನಗೊಂಡದ್ದು. ಈ ಅವಧಿಯ ಸ್ತ್ರೀವಾದಿ ವಿಮರ್ಶೆ ಎಂಬುದು ತನ್ನ ಹಿಂದಿನ ಅವಸ್ಥೆಗಿಂತಲೂ ತುಂಬ ಭಿನ್ನವಾಗಿತ್ತು. ಮುಖ್ಯವಾಗಿ ಈಗ ಅದು ತನ್ನ ಕೆಲಸದ ಬಗ್ಗೆ ಹೆಚ್ಚು ಸ್ವಪ್ರಜ್ಞೆ ಹಾಗೂ ಸ್ವ ಜಾಗೃತಿಗಳನ್ನು ಹೊಂದಿತ್ತು. ಇದರಿಂದಾಗಿ ಅದು ಸಹಜವಾಗಿಯೇ ತುಂಬು ಆತ್ಮವಿಶ್ವಾಸದ್ದೂ ಆಗಿತ್ತು. ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆ ಎಂಬುದು ಸಾಂಸ್ಥೀಕರಣಗೊಂಡದ್ದು ಇದೇ ಅವಧಿಯಲ್ಲಿಯೇ. ಈ ಕಾರಣದಿಂದಾಗಿಯೇ ಮಹಿಳಾ ಬರಹಗಾರರು ಮತ್ತು ವಿದ್ವಾಂಸರು ಸಾಮೂಹಿಕವಾಗಿ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆ ಎಂಬ ಚಟುವಟಿಕೆಯಲ್ಲಿ ತೊಡಗಿಕೊಂಡರು. ಈ ಮೂಲಕ ಮಹಿಳಾ ಸಾಹಿತ್ಯ ಮತ್ತು ಸ್ತ್ರೀವಾದಿ ವಿಮರ್ಶೆ ಎಂಬ ಒಂದು ಪರಂಪರೆಯನ್ನು ಹುಟ್ಟುಹಾಕಿದರು. 1963ರಿಂದ 1971ರವರೆಗಿನ ಅವಧಿಯಲ್ಲಿ ಹೆಚ್ಚಾಗಿ ಸಾಹಿತ್ಯವನ್ನು ಮತ್ತು ಬದುಕನ್ನು ಸ್ತ್ರೀವಾದಿ ಆಯಾಮದಿಂದ ವಿವರಿಸಿಕೊಳ್ಳುವ ಮೂಲಕ ಮಹಿಳೆಯರಲ್ಲಿ ಪ್ರಜ್ಞಾ ಜಾಗೃತಿಯನ್ನು ಮಾಡುವ ಹಲವು ಪ್ರಯತ್ನಗಳು ನಡೆದವು. ಉದಾಹರಣೆಗೆ, ಬೆಟ್ಟಿ ಫ್ರೀಡನ್ ತನ್ನ the feminine mistake ಎಂಬ ಕೃತಿಯಲ್ಲಿ ಮಧ್ಯಮ ವರ್ಗದ ಮಹಿಳೆಯರ ದಿನಚರಿಯನ್ನು ವಿವರಿಸುತ್ತಲೇ ಈ ಮಹಿಳೆಯರು ತಮ್ಮ ಬದುಕನ್ನು ಮನೆಗೆ ಮಿತಿಗೊಳಿಸಿಟ್ಟಿರುವ ಸಾಮಾಜಿಕ ನಿಯಮಗಳನ್ನು ನಿಷ್ಕ್ರಿಯವಾಗಿ ಒಪ್ಪಿರುವುದು ಏಕೆ ಎಂಬ ಪ್ರಶ್ನೆಯನ್ನು ಶೋಧಿಸಿದಳು. ಮಹಿಳಾ ಮ್ಯಾಗಝೀನ್, ಜಾಹೀರಾತು ಹಾಗೂ ಜನಪ್ರಿಯ ಸಂಸ್ಕೃತಿಗಳಲ್ಲಿ ಕಾಣುವ ಹೆಣ್ಣುತನದ ಮಾದರಿಯ ವೈಭವೀಕರಣದತ್ತ ಕೂಡ ಅವಳು ಗಮನವನ್ನು ಸೆಳೆದಳು. ಈ ನಿಷ್ಕ್ರಿಯತೆಯು ಮಹಿಳೆಯರಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಬದುಕಿನ ಬಗ್ಗೆ ಜುಗುಪ್ಸೆಯನ್ನು ತರಿಸಿಬಿಡುತ್ತದೆ. ಇದನ್ನು ಅವಳು ಗೃಹಿಣಿಯರ ಹೆಸರಿಲ್ಲದ ರೋಗ ಲಕ್ಷಣ ಎಂದು ಕರೆಯುತ್ತಾಳೆ. ಇದನ್ನು ತಡೆಗಟ್ಟಲು ಇರುವ ದಾರಿ ಒಂದೇ, ಅವರು ಶಿಕ್ಷಣವನ್ನು ಪಡೆಯಬೇಕು, ಅವರಲ್ಲಿ ಪ್ರಜ್ಞಾ ಜಾಗೃತಿ ಆಗಬೇಕು ಎನ್ನುತ್ತಾಳೆ. ಮೇರಿ ಎಲ್ಮನ್ Kate Millett, Germaine Greer ಮೊದಲಾದವರು ಪುರುಷರ ಸಾಹಿತ್ಯ ಪಠ್ಯಗಳಲ್ಲಿ ಕಾಣುವ ಮಹಿಳಾ ಪ್ರತೀಕಗಳನ್ನು ವಿಮರ್ಶಿಸಿದರು. ಇವು ಪುರುಷ ಅಧಿಕಾರವನ್ನು ಸ್ಥಾಪಿಸುವ ಸಾಮಾಜೀಕರಣದ ಪ್ರಬಲ ಸಾಧನಗಳಾಗಿ ಕೆಲಸ ಮಾಡುತ್ತವೆ ಎಂಬುದನ್ನು ನಿರೂಪಿಸಿದರು. ಈ ವಿಧಾನವನ್ನು ಮೊದಲಿಗೆ ಸಿಮೋನ್ the ಬೋವಾ ತನ್ನ the second sex ಕೃತಿಯಲ್ಲಿ ಬಳಸಿದ್ದಳು. ಸ್ತ್ರೀವಾದಿ ವಿಮರ್ಶೆಗಳು ಪಿತೃ ಪ್ರಧಾನತೆಯ ರಚನೆಗಳ ರಾಜಕಾರಣವನ್ನು ಬಹಿರಂಗಪಡಿಸುವ ಇಂತಹ ಹಲವು ಉದಾಹರಣೆಗಳು ಇವೆ. ಸ್ತ್ರೀವಾದಿ ವಿಮರ್ಶೆಗಳು ಆರಂಭಿಕ ಅವಧಿಯಲ್ಲೇ ನಡೆಸಿದ ಇಂತಹ ಪ್ರಯತ್ನಗಳಿಂದಾಗಿ ಸಾಹಿತ್ಯದ ಬಗೆಗಿನ ನಮ್ಮ ಅರಿವು ವಿಭಿನ್ನ ಗುಣದ್ದಾಗಿ ವಿಸ್ತರಿಸಿತು. ಜೊತೆಗೆ ಲಿಂಗತ್ವದ ಬಗೆಗಿನ ಸೈದ್ಧಾಂತಿಕ ತಿಳಿವಿಗೆ ಕೂಡ ಒಂದು ಪ್ರಾತ್ಯಕ್ಷಿಕ ಅನುಭವ ಸಿಗುವುದರೊಂದಿಗೆ ಲಿಂಗತ್ವದ ಬಗೆಗಿನ ತಿಳಿವೂ ಕೂಡ ಸ್ಪಷ್ಟಗೊಂಡಿತು. ಸಾಹಿತ್ಯ ಎಂಬುದು ಸಂಸ್ಕೃತಿಯ ಒಂದು ಉತ್ಪಾದನೆಯೇ ಆಗಿದೆ ಎಂಬ ಹೊಸ ತಿಳಿವು ಮತ್ತಷ್ಟು ಖಚಿತಗೊಂಡಿತು. ಇದರ ಪರಿಣಾಮವೆಂದರೆ ಈಗ ಸಾಹಿತ್ಯದ ಅಧ್ಯಯನ ಎಂಬುದು ಒಂದು ವೈಯಕ್ತಿಕ ಅಭಿರುಚಿಯ ಪ್ರಶ್ನೆಯಾಗಿ ಉಳಿಯಲಿಲ್ಲ. ಅಲ್ಲದೆ ಸಾಹಿತ್ಯವು ಸಮಾಜದ ಕನ್ನಡಿಯಷ್ಟೇ ಎಂಬ ಈವರೆಗಿನ ನಂಬಿಕೆಯನ್ನು ಸ್ತ್ರೀವಾದವು ನಿರಾಕರಿಸಿತು. ಆದರೆ ಇದು ಸಾಹಿತ್ಯ ಕೃತಿಗಳ ಅಧ್ಯಯನದ ಮೇಲೆ ಕೆಲವು ನಕಾರಾತ್ಮಕ ಪರಿಣಾಮಗಳನ್ನೂ ಬೀರಿದವು. ಲೇಖಕರನ್ನು ಮತ್ತು ಅವರ ಕೃತಿಗಳ ಪಾತ್ರಗಳನ್ನು ಒಂದೇ ಎಂಬಂತೆ ಕಾಣುವ ಗೊಂದಲದ ಸ್ಥಿತಿಗಳು ಕಾಣತೊಡಗಿದವು. ಕೊನೆಗೆ ಅದು ಸಾಮಾಜಿಕ ಸಮಸ್ಯೆಯ ಬಗೆಗಿನ ವಿರೋಧ ಲೇಖಕರಿಗೂ ದಾಟಬೇಕು ಎಂಬ ಸ್ಥಿತಿಯಾಯಿತು. 1972-80ರ ಅವಧಿಯಲ್ಲಿ ಮಹಿಳಾ ಪರಂಪರೆಯ ಶೋಧನೆಯ ಕಡೆ ಹೆಚ್ಚಾಗಿ ಗಮನಹರಿಸಿದ್ದು ಕಾಣಬರುತ್ತದೆ. ಆರಂಭಿಕ ಹಂತದ ಸ್ತ್ರೀವಾದಿ ವಿಮರ್ಶೆಯು ಪುರುಷರು ಮಾತ್ರವೇ ಪಿತೃಪ್ರಧಾನತೆಯ ಸ್ಥಿರ ಮಾದರಿ ಪಾತ್ರಗಳನ್ನು ಮತ್ತು ಪುರುಷ ಅಧಿಕಾರವನ್ನು ಅಭಿವ್ಯಕ್ತಿಸುತ್ತಾರೆ ಎಂಬಂತೆ ನುಡಿತು. ಮಹಿಳಾ ಸಾಹಿತ್ಯವೂ ಕೂಡ ಇದೇ ಮಾದರಿಯನ್ನು ಸಮರ್ಥಿಸಿ ನಿಂತಿತ್ತು ಎಂಬುದನ್ನು ಗಮನಿಸಲೇ ಇಲ್ಲ. ಅಂದರೆ ಇದು ಸ್ತ್ರೀವಾದಿಗಳು ಮಹಿಳಾ ಪ್ರಜ್ಞಾ ಜಾಗೃತಿಯನ್ನು ಕುರಿತು ಇನ್ನೂ ಪ್ರಯತ್ನಗಳನ್ನು ಆರಂಭಿಸಿರದ ಅವಧಿ. ಜಾಗೃತಿ ಇರುವ ಮಹಿಳೆಯರು ಹೊರತು ಮಹಿಳೆಯರೂ ಕೂಡ ತಮಗೆ ದೊರೆತ ಪಿತೃಪ್ರಧಾನತೆಯ ಸಾಮಾಜೀಕರಣದ ಪಾಠಗಳನ್ನೇ ಪಾಲಿಸುತ್ತಾರೆ.
ಈ ಮಾತು ಇಂದಿನ ಮಹಿಳೆಯರಿಗೂ ಅನ್ವಯಿಸುತ್ತದೆ ಎಂಬುದನ್ನು ಗಮನಿಸಬೇಕು. ಸಾಹಿತ್ಯದ ಅಧ್ಯಯನ ಮಾಡುವವರಲ್ಲೂ ಇದೇ ಪರಿಸ್ಥಿತಿ ಇರುತ್ತದೆ. ಸಾಮಾಜಿಕ ಜಾಗೃತಿಗೆ ಪ್ರಜ್ಞಾ ಜಾಗೃತಿ ಶಿಬಿರಗಳು ನಡೆದವು. ಹಾಗೆಯೇ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆಗಳು ಸಾಹಿತ್ಯದ ಬಗೆಗೆ ಹಾಗೂ ಲಿಂಗತ್ವದ ಬಗೆಗೆ ಇದ್ದ ಸ್ಥಿರ ಮಾದರಿ ಅಭಿಪ್ರಾಯಗಳನ್ನು ಬದಲಿಸುವಂತೆ ಮಾಡಿದವು. ಹಾಗೆಂದು ಇದರ ನಂತರವಷ್ಟೇ ಮಹಿಳಾ ಸಾಹಿತ್ಯವು ತನ್ನದೇ ವಿಶಿಷ್ಟ ಪರಂಪರೆಯನ್ನು ಕಟ್ಟಿಕೊಂಡಿತೇ? ಆ ಮುಂಚಿನ ಮಹಿಳಾ ಬರಹಗಳನ್ನು ಮಹಿಳಾ ಸಾಹಿತ್ಯ ಪರಂಪರೆಯಲ್ಲಿ ಪರಿಗಣಿಸಬಾರದೆ ಎಂಬ ಪ್ರಶ್ನೆಗಳು ಬರುತ್ತವೆ.